ನಮಸ್ಕಾರ ಸ್ನೇಹಿತರೆ, ಒಂದು ಕಡೆ ನಾವು ಹಿಂದಿ ಹೇರಿಕೆಯನ್ನ ವಿರೋಧ ಮಾಡ್ತಾ ಇದ್ರೆ ಕೇಂದ್ರ ಸರ್ಕಾರ ಮಾತ್ರ ಹಿಂದಿ ಹೇರಿಕೆ ಮಾಡೋದಕ್ಕೆ ಎಲ್ಲಿಲ್ಲದ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಕನ್ನಡ, ತಮಿಳು, ತೆಲುಗು, ಮಲಯಾಳಂನಂತಹ ಪ್ರಮುಖ ದ್ರಾವಿಡ ಭಾಷೆಗಳನ್ನ ಮಾತನಾಡುವ ದಕ್ಷಿಣದ ರಾಜ್ಯಗಳು ಹಿಂದಿ ಹೇರಿಕೆಯನ್ನ ವಿರೋಧ ಮಾಡ್ತಲೇ ಇವೆ. ಆದ್ರೆ ಕನ್ನಡ, ತುಳು, ತಮಿಳಿನಂತಹ ದ್ರಾವಿಡ ಭಾಷೆಗಳಿಗೆ ಮಾತ್ರ ಹಿಂದಿಯಿಂದ ಕಂಟಕವಾ? ಈ ಪ್ರಶ್ನೆಗೆ ಉತ್ತರ ಅಲ್ಲ. ಭಾರತದ ಬಹುತೇಕ ಎಲ್ಲ ಭಾಷೆಗಳಿಗೆ ಹಿಂದಿ ಹೇರಿಕೆಯಿಂದ ಸಮಸ್ಯೆಗಳಿವೆ. ಆದಿವಾಸಿಗಳು ಮಾತನಾಡುವ ಬುಡಕಟ್ಟು ಭಾಷೆಗಳಿಗೂ ಈ ಹಿಂದಿಯಿಂದ ಕಂಟಕ ಎದುರಾಗಿದೆ. ಈಗ ಆದಿವಾಸಿ ಮಕ್ಕಳಿಗೆ ಹಿಂದಿ ಕಲಿಸಲು ಒತ್ತಡವನ್ನ ಹೇರಲಾಗ್ತಾ ಇದೆ. ಹಿಂದಿ ಭಾಷೆಯಲ್ಲಿ ಆಸಕ್ತಿ ಮತ್ತೆ ಉತ್ಸಾಹವನ್ನ ಹೆಚ್ಚಿಸುವುದಕ್ಕೆ, ಬೆಳೆಸುವುದಕ್ಕೆ ಸಮಗ್ರ ಅಭಿಯಾನವನ್ನ ಆರಂಭಿಸಲು ಕೇಂದ್ರ ಸರ್ಕಾರಿ ಸಂಸ್ಥೆಯಾದಂತಹ ರಾಷ್ಟ್ರೀಯ ಬುಡಕಟ್ಟು ವಿದ್ಯಾರ್ಥಿಗಳ ಶಿಕ್ಷಣ ಸಂಸ್ಥೆ NESTS ಎಲ್ಲ ekalavya ಮಾದರಿ ವಸತಿ ಶಾಲೆಗಳ ಪ್ರಾಂಶುಪಾಲರಿಗೆ ಸೂಚನೆಯನ್ನು ಹೊರಡಿಸಿದೆ. ಮಕ್ಕಳಿಗೆ ಕಡ್ಡಾಯವಾಗಿ ಹಿಂದಿಯನ್ನ ಕಲಿಸಲು ಸೂಚನೆಯನ್ನ ಕೊಟ್ಟಿದೆ. ಆದಿವಾಸಿ ಮಕ್ಕಳ ಮೇಲೆ ಹಿಂದಿಯ ಸವಾರಿಯ ಬಗ್ಗೆ ಮಾತಾಡೋಣ. ನಾನು CHARAN AIWARNADU. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಆದಿವಾಸಿ ವಿದ್ಯಾರ್ಥಿಗಳಿಗೆ ಅವರದೇ ಆದ ಸಮುದಾಯಗಳಲ್ಲಿ ಉತ್ತಮ ಗುಣಮಟ್ಟದ ಮತ್ತೆ ಸಮಗ್ರ ಶಿಕ್ಷಣವನ್ನ ಕೊಡುವ ಗುರಿಯೊಂದಿಗೆ 1997-98ರಲ್ಲಿ ekalavya ಮಾದರಿ ವಸತಿ ಶಾಲೆಗಳನ್ನ ಸ್ಥಾಪಿಸಲಾಯಿತು. ಈ ಸಂಸ್ಥೆಗಳ ಮೂಲಭೂತ ಉದ್ದೇಶ ಅಂದ್ರೆ ಆದಿವಾಸಿ ಯುವಕರಿಗೆ, ಮಕ್ಕಳಿಗೆ ಸಮಕಾಲೀನ ಶಿಕ್ಷಣವನ್ನ ಕೊಡೋದು, ಜೊತೆಗೆ ಅವರ ಸಾಂಸ್ಕೃತಿಕ ಮತ್ತೆ ಭಾಷಾ ಪರಂಪರೆಯನ್ನ ಉಳಿಸುವುದು. ಬುಡಕಟ್ಟು ವ್ಯವಹಾರಗಳ ಸಚಿವಾಲಯದ ಪ್ರಕಾರ ದೇಶದಾದ್ಯಂತ ಒಟ್ಟು 722 ಶಾಲೆಗಳು ಅನುಮೋದನೆಯನ್ನ ಪಡೆದಿದ್ದಾವೆ. ಅದರಲ್ಲಿ 485 ಶಾಲೆಗಳು ಈಗಾಗಲೇ ಕೆಲಸ ಮಾಡ್ತಾ ಇದ್ದಾವೆ. ಭಾರತದಲ್ಲಿ ಬುಡಕಟ್ಟು ಸಮುದಾಯಗಳು ಸಂತಾಲಿ, ಮಿಜೋ, ಬೋಡೋ, ಗೊಂಡಿ, ಗಾರೋ, ಖಾಸಿ, ಓರಾನ್ ಮತ್ತೆ ಭಿಲಿಯಂತಹ ಭಾಷೆಗಳನ್ನ ಮಾತನಾಡ್ತವೆ. ಕರ್ನಾಟಕದ ಕರಾವಳಿ ಜಿಲ್ಲೆಯಲ್ಲಿ ಕೊರಗ ಸಮುದಾಯ ಪ್ರತ್ಯೇಕವಾದಂತಹ ಒಂದು ಕೊರ್ರ ಎನ್ನುವ ಭಾಷೆಯನ್ನು ಕೂಡ ಮಾತನಾಡ್ತಾರೆ. ಈ ಎಲ್ಲ ಭಾಷೆಗಳು ಸಾಯುವ ಸ್ಥಿತಿಯಲ್ಲಿದ್ದಾವೆ. ಕೆಲವು ವರ್ಷಗಳು ಕಳೆದ ಮೇಲೆ ಈ ಭಾಷೆಗಳು ಭೂಮಿಯಿಂದಲೇ ಕಣ್ಮರೆಯಾಗುವಂತಹ ಅಪಾಯವನ್ನ ಎದುರಿಸ್ತಾ ಇದ್ದಾವೆ. ಇವೆಲ್ಲವನ್ನ ಉಳಿಸ್ಬೇಕು, ಅವರ ಸಂಸ್ಕೃತಿಯನ್ನ ಉಳಿಸ್ಬೇಕು ಅಂತ ekalavya ಶಾಲೆಗಳನ್ನ ಸ್ಥಾಪಿಸಲಾಗಿದೆ. ಲಡಾಖ್ ಮತ್ತೆ ಮೇಘಾಲಯವನ್ನ ಹೊರತುಪಡಿಸಿ 26 ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಈ ಶಾಲೆಗಳು ಕೆಲಸ ಮಾಡ್ತಾ ಇದ್ದಾವೆ. ಕರ್ನಾಟಕದಲ್ಲಿ 12 ekalavya ಶಾಲೆಗಳಿದ್ದಾವೆ. ಈ ekalavya ಶಾಲೆಗಳಲ್ಲಿ 6ರಿಂದ 8ನೇ ತರಗತಿಯ ಆದಿವಾಸಿ ವಿದ್ಯಾರ್ಥಿಗಳಿಗೆ ಹಿಂದಿಯನ್ನ ಕಲಿಸಲು ಹಿಂದಿ ಭಾಷಾ ಕೊಠಡಿಯೊಂದನ್ನ ಕಟ್ಟುವ ಪ್ರಸ್ತಾಪ ಕೂಡ ಈಗ ಕೇಂದ್ರ ಸರ್ಕಾರ ಮಾಡಿದೆ. ಅದರಲ್ಲಿ ಟಿವಿ, ರೇಡಿಯೋ, ಫೋಟೋಗಳನ್ನ ಬಳಸಿ ಅವರು ಹಿಂದಿಯನ್ನ ಹೇಳ್ಕೊಡ್ತಾರೆ. ಹಾಡು, ಚರ್ಚೆ, ಆಮೇಲೆ ಪ್ರಬಂಧ ಬರೆಯುವಂತಹ ಸ್ಪರ್ಧೆಗಳನ್ನ ಹಿಂದಿಗಳಲ್ಲಿ ಹಾಕಿಕೊಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ.
ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಕಡ್ಡಾಯವಾಗಿ ಹಿಂದಿಯನ್ನ ಇಲ್ಲಿ ಮಾತನಾಡಬೇಕಾಗ್ತದೆ. ಆಗಸ್ಟ್ 20ರಂದು ಈ ಸೂಚನೆಯನ್ನ ಹೊರಡಿಸಲಾಗಿದೆ. ಇದರ ಪ್ರಕಾರ ಕೇವಲ ಹಿಂದಿ ಶಿಕ್ಷಕರು ಮಾತ್ರವಲ್ಲ, ಉಳಿದ ಸಬ್ಜೆಕ್ಟ್ ಪಾಠ ಮಾಡುವಂತಹ, ಅಂದ್ರೆ ಗಣಿತ ವಿಜ್ಞಾನವನ್ನ ಪಾಠ ಮಾಡುವಂತಹ ಟೀಚರ್ಗಳು ಕೂಡ ಹಿಂದಿಯನ್ನ ಹೇಳ್ಕೊಡ್ಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಇದು ಕಡ್ಡಾಯ. ಗಣಿತ, ವಿಜ್ಞಾನ, ಸಮಾಜಶಾಸ್ತ್ರ ಪಾಠ ಮಾಡುವವರು ಕೂಡ ಹಿಂದಿಯನ್ನ ಹೇಳ್ಕೊಡ್ಬೇಕು. ಈ ಆದಿವಾಸಿ ಮಕ್ಕಳಿಗೆ ಎಲ್ಲ ಸಬ್ಜೆಕ್ಟ್ಗಳನ್ನ ಹಿಂದಿಯಲ್ಲೇ ಹೇಳ್ಕೊಟ್ರೆ ಆಗುವ ಸಮಸ್ಯೆ ಒಂದೆರಡಲ್ಲ. ಆದಿವಾಸಿ ಭಾಷೆಯನ್ನ ಮಾತನಾಡುವ, ಹಿಂದಿ ಸರಿಯಾಗಿ ಮಾತನಾಡಲು ಬಾರದಂತಹ ಮಕ್ಕಳಿಗೆ ಅನ್ಯಾಯ, ತಾರತಮ್ಯ ಮಾಡಿದಂತೆ ಇದು ಆಗ್ತದೆ. ಅವರಲ್ಲಿ ಕೀಳರಿಮೆ ಬೆಳೆಯಬಹುದು. ಇಲ್ಲಿರುವ ಇನ್ನೊಂದು ಮುಖ್ಯ ಸಮಸ್ಯೆ ಅಂದ್ರೆ ಉತ್ತರ ಭಾರತ ಮತ್ತೆ ಮಧ್ಯ ಭಾರತದ ಆದಿವಾಸಿಗಳು ಬುಡಕಟ್ಟು ಭಾಷೆಗಳನ್ನ ಮಾತನಾಡ್ತಾರೆ. ಈ ಭಾಷೆಗಳು ಇಂದೋ ನಾಳೆಯೋ ಸಾಯುವ ಸ್ಥಿತಿಯಲ್ಲಿದ್ದಾವೆ. ಈ ಭಾಷೆಗಳನ್ನ ಮಾತನಾಡಿ ಉಳಿಸ್ಬೇಕಾದಂತಹ ಮಕ್ಕಳು ಈಗ ಹಿಂದಿಯನ್ನ ಮಾತನಾಡಿದ್ರೆ ಕ್ರಮೇಣ ಆದಿವಾಸಿ ಭಾಷೆಗಳನ್ನ ಹಿಂದಿ ತಿಂದು ಸಾಯಿಸಿ ಹಾಕ್ತದೆ ಎನ್ನುವುದರಲ್ಲಿ ಯಾವುದೇ ಡೌಟು ಇಲ್ಲ. ಇದಕ್ಕೆ ಒಂದು ಉದಾಹರಣೆ ಅಂದ್ರೆ ಮಧ್ಯಪ್ರದೇಶದಲ್ಲಿ ಮಾತನಾಡುವ ಗೊಂಡಿ ಭಾಷೆ. ಪೀಪಲ್ಸ್ ಆರ್ಕೈವ್ ಆಫ್ ರೂರಲ್ ಇಂಡಿಯಾದಲ್ಲಿ ಒಂದು ವರದಿ ಇದೆ. ಗೊಂಡಿ ಭಾಷೆ ನಮ್ಮ ಪಾಲಿನ ಜಾತಿ ಮತ್ತೆ ಧರ್ಮ ಎಲ್ಲವೂ ಕೂಡ ಆಗಿದೆ ಅಂತ ಒಂದು ವರದಿ ಅದು. ಇದರಲ್ಲಿ ಮಕ್ಕಳ ಮೇಲೆ ಹಿಂದಿ ಹೇರಿಕೆ ಮಾಡಿದ್ರೆ ಆಗುವಂತಹ ಪರಿಣಾಮವನ್ನ ಈ ವರದಿಯಲ್ಲಿ ಬರೆಯಲಾಗಿದೆ. ಮಕ್ಕಳು ಗೊಂಡಿ ಭಾಷೆಯನ್ನ ಮರ್ತಿದ್ದಾರೆ, ಅದಕ್ಕೆ ಕಾರಣ ಶಾಲೆಯಲ್ಲಿ ಹಿಂದಿಯನ್ನ ಹೇರಿಕೆ ಮಾಡಿದ್ದು, ಅವರನ್ನ ಕಡ್ಡಾಯವಾಗಿ ಹಿಂದಿಯಲ್ಲಿಯೇ ಮಾತನಾಡಬೇಕು ಅಂತ ಕಡ್ಡಾಯ ಹೇರಿಕೆಯನ್ನ ಮಾಡಿದ್ದು. ತೋಡ ತೋಡ ಬೋಲ್ನಾ ಆತಾ ಹೈ ಅಂತ 8ನೇ ತರಗತಿಯ ವಿದ್ಯಾರ್ಥಿ ಒಬ್ಳು ಈ ವರದಿಯಲ್ಲಿ ಹೇಳ್ತಾಳೆ. ಅಂದ್ರೆ ಅವಳಿಗೆ ಗೊಂಡಿ ಸ್ವಲ್ಪ ಸ್ವಲ್ಪ ಬರ್ತದೆ, ಅವಳ ಮಾತೃಭಾಷೆ ಹಿಂದಿ ಚೆನ್ನಾಗಿ ಬರ್ತದೆ. ನಾನು ಹಿಂದಿಯನ್ನ ಮಾತನಾಡ್ತೇನೆ, ನನಗೆ ಗೊಂಡಿ ಗೊತ್ತಿಲ್ಲ ಅಂತ ಇನ್ನೊಬ್ಳು ಹೇಳ್ತಾಳೆ. ನಾನು ಕೂಡ ಹಿಂದಿ ಮಾತ್ರ ಮಾತನಾಡ್ತೇನೆ ಅಂತ ಇನ್ನೊಬ್ಬ ವಿದ್ಯಾರ್ಥಿನಿ ಹೇಳ್ತಾಳೆ. ಅವರೆಲ್ಲರೂ ಹಿಂದಿಯನ್ನ ಮಾತನಾಡ್ತಾರೆ, ಹಾಗಾಗಿ ನಾನು ಕೂಡ ಹಿಂದಿಯನ್ನ ಮಾತಾಡ್ತೇನೆ, ಎಲ್ಲರಿಗೂ ಗೊಂಡಿ ಮಾತನಾಡೋದಕ್ಕೆ ಬರೋದಿಲ್ಲ ಅಂತ ಆ ಒಂದು ಶಾಲೆಯ ಸ್ಟೂಡೆಂಟ್ ಒಬ್ಳು ಹೇಳೋದನ್ನ ಈ ವರದಿ ಉಲ್ಲೇಖ ಮಾಡ್ತದೆ. ಈ ವರದಿಯನ್ನ ನೀವು ಓದಬಹುದು, ಅದರ ಲಿಂಕ್ ಅನ್ನ ನಾವು ಡಿಸ್ಕ್ರಿಪ್ಷನ್ ನಲ್ಲಿ ಕೊಡ್ತೇವೆ. ಈ ವರದಿಯಲ್ಲಿ ಒಂದು ಘಟನೆಯನ್ನ ಉಲ್ಲೇಖಿಸಿದರೆ ಅದನ್ನ ನಾನು ನಿಮಗೆ ಹೇಳಬೇಕಾಗ್ತದೆ. ಇಲ್ಲಿ ಮಂತ್ರಂ ಎನ್ನುವವರು ವಸತಿ ಶಾಲೆಯಲ್ಲಿ ಓದ್ತಾ ಇರುವಂತಹ ತನ್ನ ಮಗ ಪೃಥ್ವಿರಾಜನನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾರೆ. ಅವರು ಮಗನ ಜೊತೆಗೆ ಅಲ್ಲಿ ಗೊಂಡಿ ಭಾಷೆಯನ್ನ ಮಾತನಾಡ್ತಾರೆ, ಅವರ ಮಾತೃಭಾಷೆಯನ್ನ ಮಾತನಾಡ್ತಾರೆ. ಆಗ ಹಿಂದಿ ಮಾತನಾಡುವ ಶಿಕ್ಷಕರು ಮತ್ತೆ ಮಕ್ಕಳು ಗೊಳ್ಳನೆ ನಗ್ತಾರೆ. ಇದರಿಂದ ಪೃಥ್ವಿರಾಜನಿಗೆ, ಮಗನಿಗೆ ನಾಚಿಕೆಯಾಗಿ ಅವನು ಮನೆಗೆ ಬಂದಾಗ ಅಪ್ಪನಲ್ಲಿ ಹೇಳ್ತಾನೆ, ನೀನು ಶಾಲೆಗೆ ಬಂದ್ರೆ ಗೊಂಡಿಯನ್ನ ಮಾತನಾಡಬೇಡ, ಮನೆಯಲ್ಲಿ ಬೇಕಾದ್ರೆ ಎಷ್ಟು ಬೇಕಾದ್ರೂ ನೀನು ಮಾತನಾಡು ಅಂತ ಹೇಳ್ತಾನೆ. ಇದು ಗೊಂಡಿಯ ಮೇಲೆ ಹಿಂದಿ ಸವಾರಿ ಮಾಡಿದ ಪರಿಣಾಮ. ಈ ಹೀನಾಯ ಸ್ಥಿತಿ ಬಹುತೇಕ ಉತ್ತರ ಭಾರತ ಮತ್ತೆ ಮಧ್ಯ ಭಾರತದ ಬುಡಕಟ್ಟು ಭಾಷೆಗಳಿಗೆ ಬಂದಿದೆ. ಹಿಂದಿ ಈ ಆದಿವಾಸಿ ಮಕ್ಕಳಲ್ಲಿ ಅವರದೇ ಭಾಷೆಯ ಬಗ್ಗೆ ಕೀಳರಿಮೆಯನ್ನ, ನಾಚಿಕೆಯನ್ನ ಬೆಳೆಸಿದೆ ಅಂದ್ರೆ ಹಿಂದಿ ಎಷ್ಟು ಅಪಾಯಕಾರಿ ಎನ್ನುವುದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಈಗ ಈ ಕ್ರೌರ್ಯವನ್ನ ಕೇಂದ್ರ ಸರ್ಕಾರ ಇನ್ನಷ್ಟು ಪರಿಣಾಮಕಾರಿಯಾಗಿ ವ್ಯವಸ್ಥಿತವಾಗಿ ಮಾಡೋದಕ್ಕೆ ಹೊರಟಿದೆ. ಈ ekalavya ಶಾಲೆಗಳನ್ನ ಕಟ್ಟಿದ್ದೇ ಈ ಆದಿವಾಸಿ ಮಕ್ಕಳ ಸಂಸ್ಕೃತಿ ಮತ್ತೆ ಭಾಷೆಯನ್ನ ಉಳಿಸೋದಕ್ಕೆ. ಕೇಂದ್ರ ಸರ್ಕಾರ ನಾವು ಆದಿವಾಸಿ ಭಾಷೆಗಳನ್ನ ಉಳಿಸ್ತೇವೆ ಎಂದೆಲ್ಲ ಕೊಚ್ಚಿಕೊಳ್ಳುತ್ತಲೇ ಈಗ ಹಿಂದಿಯನ್ನ ಹೇರಿಕೆ ಮಾಡುವ, ಅವರ ಮೇಲೆ ಹಿಂದಿಯನ್ನ ಹೇರಿಕೆ ಮಾಡುವಂತಹ ಕೃತ್ಯಕ್ಕೆ ಕೈ ಹಾಕಿದೆ. ಭಾರತದಲ್ಲಿ 10.4 ಕೋಟಿಗೂ ಹೆಚ್ಚು ಆದಿವಾಸಿಗಳಿದ್ದಾರೆ. ಅವರಿಗೆ ಅವರದೇ ಆದ ಭಾಷೆ ಇದೆ, ಅವರಿಗೆ ಅವರದೇ ಆದಂತಹ ಸಂಸ್ಕೃತಿ ಇದೆ. ಆದ್ರೆ ದುರಂತ ನೋಡಿ, ಅವುಗಳಲ್ಲಿ ಬೋಡೋ ಮತ್ತೆ ಸಂಥಾಲಿ ಎರಡು ಬುಡಕಟ್ಟು ಭಾಷೆಗಳನ್ನ ಬಿಟ್ಟು ಉಳಿದ ಯಾವ ಭಾಷೆಗಳಿಗೂ ಕೂಡ ಸಂವಿಧಾನದ 8ನೇ ಅನುಸೂಚಿಯಲ್ಲಿ ಸ್ಥಾನ ಸಿಕ್ಕಿಲ್ಲ. ಭಾರತದಲ್ಲಿ 25% ಮಕ್ಕಳು ತಮಗೆ ಪರಿಚಯ ಇಲ್ಲದ ಭಾಷೆಯಲ್ಲಿ ಶಿಕ್ಷಣ ಪಡೆದು ಶೈಕ್ಷಣಿಕ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ಅಂತ ಅಧ್ಯಯನವೊಂದು ಹೇಳುತ್ತದೆ. ಇದು ಕೇವಲ ಅವರ ಶಿಕ್ಷಣದ ಭವಿಷ್ಯದ ಮೇಲೆ ಮಾತ್ರವಲ್ಲ, ಅವರ ಮಾನಸಿಕ ಬೆಳವಣಿಗೆ, ಆರೋಗ್ಯದ ಮೇಲೆ ಕೂಡ ಪರಿಣಾಮವನ್ನ ಬೀರ್ತದೆ. ಈಗ ಈ ಹಿಂದಿ ಹೇರಿಕೆ ಮಕ್ಕಳಿಗೆ ಮಾತ್ರ ಸಮಸ್ಯೆಯ, ಶಿಕ್ಷಕರಿಗೂ ಇದು ಒಂದು ರೀತಿಯಲ್ಲಿ ಸಮಸ್ಯೆ. ಅಲ್ಲದೆ ಈ ಶಾಲೆಗಳಿಗೆ ಅಂದ್ರೆ ekalavya ಶಾಲೆಗಳಿಗೆ ಶಿಕ್ಷಕರ ನೇಮಕಾತಿ ಮಾಡುವಾಗ ಅನ್ಯಾಯ ಕೂಡ ಆಗುವಂತಹ ಸಾಧ್ಯತೆ ಇದೆ. 2023ರ ಬಜೆಟ್ನಲ್ಲಿ ಘೋಷಣೆಯಾದ ನಂತರ ekalavya ಶಾಲೆಗಳಿಗೆ ಶಿಕ್ಷಕರನ್ನ ನೇಮಿಸುವ ಜವಾಬ್ದಾರಿಯನ್ನ, ಕೆಲಸವನ್ನ ಇದೇ NESTSಗೆ ವರ್ಗಾವಣೆ ಮಾಡಲಾಗಿದೆ. ಈ NESTS ಈಗ ಎಲ್ಲ ಶಿಕ್ಷಕರಿಗೆ ತಮ್ಮ ತಮ್ಮ ಸಬ್ಜೆಕ್ಟ್ಗಳ ಜೊತೆಗೆ ಹಿಂದಿಯನ್ನ ಪಾಠ ಮಾಡುವಂತೆ ಒತ್ತಡವನ್ನ ಹೇರ್ತಾ ಇದೆ. ಹೀಗಾಗಿ ಈ ಶಾಲೆಗಳಿಗೆ ಶಿಕ್ಷಕರನ್ನ ನೇಮಕ ಮಾಡುವಾಗ ಚೆನ್ನಾಗಿ ಹಿಂದಿ ಮಾತನಾಡೋದಕ್ಕೆ ಬರುವಂತಹ ಶಿಕ್ಷಕರನ್ನ ಮಾತ್ರ ನೇಮಿಸಲಾಗ್ತದೆ. ಇದು ಅತ್ಯಂತ ಘೋರ ಅನ್ಯಾಯ. ಅಲ್ಲದೆ ಕರ್ನಾಟಕದಲ್ಲಿರುವ, ತಮಿಳುನಾಡಿನಲ್ಲಿರುವ, ಕೇರಳದಲ್ಲಿರುವ ekalavya ಶಾಲೆಗಳ ವಿದ್ಯಾರ್ಥಿಗಳಿಗೆ ಹಿಂದಿಯಲ್ಲಿ ಯಾಕೆ ಪಾಠ ಮಾಡಬೇಕು? ಅವರಿಗೆ ಕನ್ನಡ, ತಮಿಳು, ಮಲಯಾಳಂ ಜೊತೆಗೆ ಅವರದೇ ಆದಿವಾಸಿ ಭಾಷೆ ಸಾಕಾಗಲ್ವಾ? ಉತ್ತರ ಭಾರತದ ಹಿಂದಿ ಕಲಿತ ಶಿಕ್ಷಕ ಕರ್ನಾಟಕಕ್ಕೆ ಬೇಕಾ? ಅಥವಾ ಕನ್ನಡ ಚೆನ್ನಾಗಿ ಮಾತನಾಡುವಂತಹ ಶಿಕ್ಷಕ ekalavya ಶಾಲೆಯಲ್ಲಿ ಪಾಠ ಮಾಡಬೇಕಾ? ಹಿಂದಿ ಬರುವ ಶಿಕ್ಷಕರನ್ನ ನೇಮಕ ಮಾಡುವ ಅನ್ಯಾಯದ ಬಗ್ಗೆ ಈಗಾಗಲೇ DMK leader Tiruchi Shiva ಅವರು ಈಗಾಗಲೇ ಪ್ರತಿರೋಧವನ್ನು ವ್ಯಕ್ತಪಡಿಸಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೇರೆ ಬೇರೆ ನಾಯಕರು ಇದರ ಬಗ್ಗೆ, ekalavya ಶಾಲೆಯಲ್ಲಿ ಹಿಂದಿ ಹೇರಿಕೆಯ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ ಹಿಂದಿ ಚೆನ್ನಾಗಿ ಬರಬೇಕು ಎನ್ನುವ ನಿಯಮವನ್ನು ಈಗ ಸಡಿಲ ಮಾಡಿದೆ. ಆದ್ರೆ ಹಿಂದಿ ಕಲಿಕೆಯನ್ನ ಮಾತ್ರ ತಡೆದಿಲ್ಲ. ಯಾಕಂದ್ರೆ ಹಿಂದಿ, ಇಂಗ್ಲಿಷ್ ಮತ್ತೆ ಅಭ್ಯರ್ಥಿಯ ಅಂದ್ರೆ ಶಿಕ್ಷಕ ಕ್ಯಾಂಡಿಡೇಟ್ ಏನಿದ್ದಾನೆ ಎಕ್ಸಾಮ್ ಬರೆಯುವವನು, ಅವನ ಆಯ್ಕೆಯ ಪ್ರಾದೇಶಿಕ ಭಾಷೆಯಲ್ಲಿ ಲಿಖಿತ ಪರೀಕ್ಷೆಯನ್ನ ನಡೆಸಿ ಶಿಕ್ಷಕರನ್ನ ನೇಮಕ ಮಾಡೋದಕ್ಕೆ ಸಚಿವಾಲಯ ಈಗ ಹೊರಟಿದೆ. ಹಿಂದಿಯಿಂದ ಆಗಿರುವ ಸಮಸ್ಯೆ ಅಂದ್ರೆ ಇವರು ಹಿಂದಿ ಮಾತನಾಡುವ ಉತ್ತರ ಭಾರತದ ಶಿಕ್ಷಕರನ್ನ ದೇಶದ ಎಲ್ಲ ekalavya ಶಾಲೆಗಳಿಗೆ ಪಾಠ ಮಾಡೋದಕ್ಕೆ ಕಳಿಸ್ತಾರೆ. ನಾರ್ತ್ ಇಂಡಿಯಾದ ಯಾವುದೋ ಉತ್ತರ ಪ್ರದೇಶವು ಯಾವುದೋ ಒಂದು ನಾರ್ತ್ ಇಂಡಿಯಾದ ಒಬ್ಬ ಶಿಕ್ಷಕನನ್ನ ದಕ್ಷಿಣ ಭಾರತಕ್ಕೆ ಕಳಿಸ್ತಾರೆ, ಈಶಾನ್ಯ ಭಾರತದ ರಾಜ್ಯಗಳಿಗೆ ಕಳಿಸ್ತಾರೆ. ಈಶಾನ್ಯ ಭಾರತ ಅಂದ್ರೆ ಮೇಘಾಲಯ, ಅಸ್ಸಾಂನಂತಹ ರಾಜ್ಯಗಳಿಗೆ, ದಕ್ಷಿಣ ಭಾರತ ಅಂದ್ರೆ ಕರ್ನಾಟಕ, ತಮಿಳುನಾಡು, ಕೇರಳದಂತಹ ರಾಜ್ಯಗಳಿಗೆ ನಾರ್ತ್ ಇಂಡಿಯಾದ ಶಿಕ್ಷಕರನ್ನ ಕಳಿಸ್ತಾರೆ. ಇದರಿಂದ ಮಕ್ಕಳಿಗೆ ಪಡಬಾರದ ಕಷ್ಟವನ್ನು ಅವರು ಕೊಡ್ತಾ ಇದ್ದಾರೆ. ಈ ನಾರ್ತ್ ಇಂಡಿಯಾದವ ಬಂದು ಏನ್ ಪಾಠ ಮಾಡ್ತಾ ಇದ್ದಾನೆ ಅಂತ ಅರ್ಥ ಆಗದೆ ಮಕ್ಕಳು ಸೌತ್ ಇಂಡಿಯಾದ ಮತ್ತೆ ಅಸ್ಸಾಂ, ಮೇಘಾಲಯದಂತ ಈಶಾನ್ಯ ಭಾರತದ ಮಕ್ಕಳು ekalavya ಶಾಲೆಯ ಮಕ್ಕಳು ಕಣ್ಣು ಬಾಯಿ ಬಿಟ್ಟುಕೊಂಡು ಗೊಂದಲದಿಂದ ನೋಡುವಂತೆ ಆಗಿದೆ. ಮಕ್ಕಳಿಗೆ ಮಾತೃಭಾಷೆಯಲ್ಲಿಯೇ ಆರಂಭಿಕ ಶಿಕ್ಷಣವನ್ನು ಕೊಡಬೇಕು ಅಂತ ಭಾಷಾ ಮತ್ತೆ ಶೈಕ್ಷಣಿಕ ಮನೋವಿಜ್ಞಾನ ಹೇಳುತ್ತದೆ. ಇದೇ ಮೋದಿ ಸರ್ಕಾರ ತನ್ನ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರಲ್ಲಿ ಮಾತೃಭಾಷಾ ಆಧಾರಿತ ಬಹುಭಾಷಾ ಶಿಕ್ಷಣದ ಪರಿಕಲ್ಪನೆಯನ್ನ ಬೆಂಬಲಿಸ್ತದೆ. ಆದ್ರೆ ಇನ್ನೊಂದು ಕಡೆಯಿಂದ ಹಿಂದಿಯನ್ನ ವ್ಯವಸ್ಥಿತವಾಗಿ ಹೇರ್ತಾ ಇದೆ. ಈಗ ಉದಾಹರಣೆಗೆ ಆಂಧ್ರ ಪ್ರದೇಶವನ್ನೇ ತಗೊಳ್ಳಿ. ಇಲ್ಲಿ 2003ರಿಂದ ಆದಿವಾಸಿ ಮಕ್ಕಳಿಗೆ, ಬುಡಕಟ್ಟು ಮಕ್ಕಳಿಗೆ ಅವರ ಮಾತೃಭಾಷೆ ಬುಡಕಟ್ಟು ಭಾಷೆಯಲ್ಲಿಯೇ ಪಾಠವನ್ನ ಹೇಳಿಕೊಡಲಾಗ್ತಾ ಇದೆ. ಒಡಿಶಾದಲ್ಲಿಯೂ ಕೂಡ ಇದನ್ನೇ ಮಾಡಲಾಗ್ತಾ ಇದೆ. ಇದರಿಂದ ಆ ಆದಿವಾಸಿ ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿದೆ, ಕಲಿಕೆಯ ಸಾಮರ್ಥ್ಯ ಕೂಡ ಹೆಚ್ಚಾಗಿದೆ. ಹೀಗೆ ಹಿಂದಿಯಿಂದ ಕನ್ನಡ, ತಮಿಳು, ಮಲಯಾಳಂಗೆ ಸಮಸ್ಯೆ ಇದೆ ಅಂತ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೇವೆ. ಆದ್ರೆ ನಮ್ಮ ಭಾಷೆಗಳಿಗಿಂತಲೂ ಹೆಚ್ಚು ಸಮಸ್ಯೆ ಇರೋದು ಗೊಂಡಿ, ಕೋಯ, ಕೊಲಮಿ, ಕೊಂಡ್, ಬಂಜಾರ, ಕೊರಗ, ಖಾದಿಯ, ಹಲ್ಬಿ, ಭರಿಯ, ಕುರ್ಕ್, ಕೊರಗ ಮುಂತಾದ ಆದಿವಾಸಿ ಬುಡಕಟ್ಟು ಭಾಷೆಗಳಿಗೆ ಹಿಂದಿಯಿಂದ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಈ ಭಾಷೆಗಳ ಮಕ್ಕಳಿಗೆ ಶಾಲೆಯಲ್ಲಿ ಹಿಂದಿಯನ್ನು ಹೇಳಿಕೊಡ್ತಾರೆ. ಆ ಭಾಷೆಯನ್ನು ಮಾತನಾಡುವವರೇ ಬೆರಳೆಣಿಕೆಯಲ್ಲಿ ಇದ್ದಾರೆ. ಅವರು ಕೂಡ ಹಿಂದಿಗೆ ಶಿಫ್ಟ್ ಆದ್ರೆ ಆ ಭಾಷೆ ಏನಾಗ್ಬೋದು? ಅವರು ಈ ಮಕ್ಕಳು ತಮ್ಮ ಭಾಷೆಯ ಬಗ್ಗೆ ಕೀಳರಿಮೆಯನ್ನ ಬೆಳೆಸಿಕೊಳ್ಳುವಂತೆ ಹಿಂದಿ ಮಾಡ್ತಾ ಇದೆ. ಹಾಗಾಗಿ ಹಿಂದಿ ಅನ್ನೋದು ಬಹುಭಾಷಾ ಮತ್ತೆ ಬಹು ಸಾಂಸ್ಕೃತಿಕ ಭಾರತವನ್ನ ನಾಶ ಮಾಡೋದಕ್ಕೆ ಹೊರಟಿರುವಂತಹ ಒಂದು ಸಾಂಕ್ರಾಮಿಕ ರೋಗದಂತೆ ನಮಗೆ ಕಾಣಿಸ್ತದೆ. ಈ ಕಾರಣಕ್ಕೆ ನಾವು ಹಿಂದಿ ಹೇರಿಕೆಯನ್ನ ವಿರೋಧಿಸಬೇಕು.